Varthur Prakash ಸ್ನೇಹಿತೆಯನ್ನ ಅಂದ್ರೆ ಶ್ವೇತಗೌಡಳಿಂದ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ರಾಜಕೀಯ ದ್ವೇಷಕ್ಕೆ ಆಕೆಯನ್ನ ಬಳಸಿಕೊಂಡ್ರ ಅನ್ನುವಂಥ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ಎದುರಾಳಿಯನ್ನ ಮಟ್ಟ ಹಾಕೋದಕ್ಕೆ ಶ್ವೇತಾಳ ಮೂಲಕ ಟ್ರ್ಯಾಪ್ ಯತ್ನ ಆಗ್ತಿತ್ತ ಅನ್ನುವಂಥ ಅನುಮಾನ, ಈ ರೀತಿಯ ಪ್ರಶ್ನೆಗಳು ಈಗ ವ್ಯಕ್ತವಾಗಿವೆ. ಸೊ ಬಿಜೆಪಿಯ ಮುಖಂಡನ ಟಾರ್ಗೆಟ್ ಮಾಡಿದ್ರ ವರ್ತೂರ್ ಪ್ರಕಾಶ್ ಅನ್ನೋದು ಖಾಕಿ ತನಿಖೆಯ ವೇಳೆ ಒಂದೊಂದೇ ಸ್ಫೋಟಕ ವಿಚಾರಗಳು ಈಗ ಬಯಲಾಗ್ತಾ ಇವೆ. ವರ್ತೂರ್ ಪ್ರಕಾಶ್ ಸ್ನೇಹಿತೆ ಶ್ವೇತಗೌಡಳಿಂದ ವಂಚನೆ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಯ ಸಂದರ್ಭದಲ್ಲಿ ಈ ರೀತಿಯ ಕೆಲವೊಂದಿಷ್ಟು ಅಂಶಗಳು ಈಗ ಹೊರಗಡೆ ಬರ್ತಾ ಇವೆ. ರಾಜಕೀಯ ದ್ವೇಷಕ್ಕೆ ಶ್ವೇತಾಳನ್ನ ಬಳಸಿಕೊಂಡ್ರ ವರ್ತೂರ್ ಪ್ರಕಾಶ್ ಅನ್ನೋದು ಯಾಕೆ ಈ ರೀತಿಯ ಅನುಮಾನ ಅಂತಂದ್ರೆ, ವಿಚಾರಣೆಯ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಭಯಾನಕ ವಿಚಾರವನ್ನ ಹೇಳಿಕೊಂಡಿರುವಂಥದ್ದು. ಅಂದ್ರೆ ಒಂಥರ ಮುನಿರತ್ನ ಕೇಸ್ ತರಾನೇ ಇದು. ಮೈಸೂರು ಪಾಕ್ ಟಾರ್ಗೆಟ್ ಮಾಡಿದ್ರು ವರ್ತೂರ್ ಪ್ರಕಾಶ್. ಕೋಲಾರ ಭಾಗದ ಬಿಜೆಪಿಯ ಮುಖಂಡನಿಗೆ ರೆಡಿ ಆಗಿತ್ತು ಅಂತೆ ಗಾಳ. ಬಿಸ್ನೆಸ್ ಹೆಸರಲ್ಲಿ ಬಿಜೆಪಿಯ ಮುಖಂಡನ್ನ ಶ್ವೇತಾ ಅನ್ನುವಂಥ ಆಕೆ, ಆ ಮಹಿಳೆ ಕಾಂಟ್ಯಾಕ್ಟ್ ಮಾಡ್ತಾಳೆ. ಮನೆ ಕೆಲಸದವರು ಮತ್ತೆ ಈ ಶ್ವೇತಾ ಮೈಸೂರು ಪಾಕ್ಗೆ ಸ್ವೀಟ್ ಆಗಿ ಮೆಸೇಜ್ ಮಾಡ್ತಾ ಇರುವಂಥದ್ದು. ಅಂದರೆ ಒಟ್ಟಿನಲ್ಲಿ ಯಾರಿಗೆಲ್ಲ ಗಾಳ ಹಾಕ್ಬೇಕಲ್ಲ ಅಂಥವರಿಗೆ ಒಂಥರ ನೇಮ್ ಈತ ಬೇರೆ ಥರ ಇಡೋದು. ಮೈಸೂರು ಪಾಕು ಅಥವಾ ಆಮೇಲೆ ಮತ್ತೊಂದು ಜಾಮೂನು ಅಂಥೇಳಿ, ಗುಲಾಬ್ ಜಾಮೂನು ಅಂತೇಳಿ ಹೆಸರಿಡುವ ಒಂಥರ ಸ್ವೀಟ್ ಹೆಸರಿಡುವಂಥದ್ದು. ಸೊ ಯಾರಿಗೆ ಬೇಕೋ ಆ ರೀತಿ, ಅಂದರೆ ನೇರವಾಗಿ ಹೆಸರನ್ನ ಗೊತ್ತಾಗಬಾರ್ದು ಅಂತೇಳಿ ಅವರ ಹೆಸರನ್ನ ಇಟ್ಕೊಂಡಿರಲಿಲ್ಲ. ಈ ರೀತಿಯಾಗಿ ಮೈಸೂರು ಪಾಕು ಮತ್ತೊಂದು ಮಗದೊಂದು. ಸೊ ಬಿಜೆಪಿಯ ಮುಖಂಡನ ಬಗ್ಗೆ ಮಾಹಿತಿಯನ್ನ ವರ್ತೂರ್ ಪ್ರಕಾಶ್ ಕೊಟ್ಟಿದ್ರು ಅನ್ನೋದು ವಿಚಾರಣೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಸೊ ಇದೆಲ್ಲವನ್ನ ನೋಡ್ತಾ ಇದ್ರೆ ರಾಜಕೀಯ ದ್ವೇಷಕ್ಕಾಗಿ ಈ ಶ್ವೇತಾಳನ್ನ ಈತ ಅಂದ್ರೆ ಮಾಜಿ ಸಚಿವರಾಗಿರುವಂಥ ವರ್ತೂರ್ ಪ್ರಕಾಶ್ ಬಳಸಿಕೊಂಡ್ರ ಅಂತೇಳಿ. ಆರಂಭದಲ್ಲಿ ಆಕೆ ನನ್ನ ಗೊತ್ತೇ ಇರಲಿಲ್ಲ ಅಂತೇಳಿ, ಆದರೆ ಆ ಚಾಟಿಂಗ್ ಬಹಿರಂಗ ಆಗತ್ತೆ. ಫೇಸ್ಬುಕ್ಕಲ್ಲಿ ವರ್ತೂರ್ ಪ್ರಕಾಶ್ ಅವರೇ ಅವರಿಗೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸಿದ್ರು ಅಂತೇಳಿ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರೆ. ಆಮೇಲೆ ಅಲ್ಲಿ ಚಾಟಿಂಗ್ ಶುರುವಾಗತ್ತೆ, ಅಲ್ಲಿಂದ ವಾಟ್ಸಪ್ಗೆ ಬರ್ತಾರೆ, ವಾಟ್ಸಪ್ಪಿಂದ ಇಲ್ಲಿಯ ತನಕ ಬಂದಿದೆ. ಸೊ ಈಗ ರಾಜಕೀಯ ದ್ವೇಷಕ್ಕಾಗಿ ಶ್ವೇತಾಳನ್ನ ಬಳಸಿಕೊಂಡ್ರ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ತನಿಖೆ ಅಂತೂ ನಡೀತಾ ಇದೆ. ಈ ಕೇಸಂತೂ ಇಲ್ಲಿಗೆ ಮುಕ್ತಾಯ ಆಗುವಂಥ ಯಾವುದೇ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಸೊ ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಹನಿ ಟ್ರ್ಯಾಪ್ಗೆ ಮುಂದಾದ್ರು ಅನ್ನುವಂಥ ಅನುಮಾನ ಈಗ ಈ ರೀತಿಯ ಅನುಮಾನ ವ್ಯಕ್ತವಾಗ್ತಾ ಇದೆ. ಸೊ ತನಿಖೆಯಲ್ಲಿ ಒಂದೊಂದೇ ವಿಚಾರಗಳು ಈಗ ಬೆಳಕಿಗೆ ಬರ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಶ್ವೇತಾ ವರ್ತೂರ್ ಪ್ರಕಾಶ್ಗೆ ಪರಿಚಯ ಆದ್ಲು ಅಂತೇಳಿ. ಪರಿಚಯ ಆಗೋದಕ್ಕಿಂತ ವರ್ತೂರ್ ಪ್ರಕಾಶ್ ಅವರೇ ಫ್ರೆಂಡ್ ರಿಕ್ವೆಸ್ಟನ್ನು ಕಳಿಸ್ತಾರೆ. ಅಂದರೆ ವರ್ತೂರ್ ಪ್ರಕಾಶ್ ಅವರೇ ಪರಿಚಯ ಮಾಡ್ಕೊಳ್ತಾರೆ. ಆಕೆ ಏನು ಬಂದು ಪರಿಚಯ ಏನು ಮಾಡ್ಕೊಳ್ಳಲ್ಲ. ಅಂದರೆ ಈ ಚಾಟಿಂಗ್ ನೋಡಿದಾಗ ತನ್ನ ಪಾಡಿಗೆ ತಾನಿರ್ತಾಳೆ, ಯಾವುದೋ ಫೇಸ್ಬುಕ್ಕಲ್ಲಿ ಒಂದು ಒಳ್ಳೆಯ ಫೋಟೋ ಹಾಕಿರ್ತಾರೆ. ಆ ಒಂದು DPಯನ್ನು ನೋಡಿ ವರ್ತೂರ್ ಪ್ರಕಾಶ್ ಅವರು ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾರಂತೆ.
ಅಲ್ಲಿಂದ ವಾಟ್ಸಪ್ಗೆ ಚಾಟಿಂಗ್ ಶುರುವಾಗುತ್ತೆ, ರಿಂಗ್ ಕಳಿಸೋದು, ಮತ್ತೊಂದು ಮಗದೊಂದು. ವರ್ತೂರ್ ಪ್ರಕಾಶ್ ಅವರ ಹೆಸರನ್ನು ಬಳಸ್ಕೊಂಡು ಈಕೆ ಕೋಟ್ಯಾಂತರ ರೂಪಾಯಿ ಚಿನ್ನಾಭರಣವನ್ನು ಖರೀದಿ ಮಾಡುವಂಥ ಕೆಲಸ ಆಗುತ್ತೆ. ಆನ್ಲೈನ್ ಫುಡ್ ಏನಿರುತ್ತಲ್ಲ ಅಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರುವಂಥದ್ದು. ಏನೇ ತಿನ್ನಬೇಕು ಅಂತಂದರೆ ಎಲ್ಲ ಆನ್ಲೈನಲ್ಲೇ. ವರ್ತೂರ್ ಪ್ರಕಾಶ್ಗೆ ಈಕೆ ಲಕ್ಷಾಂತರ ರೂಪಾಯಿ ಉಡುಗೊರೆಯನ್ನು ಕೊಟ್ಟಿದ್ದಾರಂತೆ. ಇದೆಲ್ಲವೂ ಕೂಡ ವಿಚಾರಣೆಯಿಂದ ಈಗ ಬಹಿರಂಗ ಆಗ್ತಾ ಇದೆ. ಆದರೆ ಈಗ ಇವತ್ತಿಗೆ ಸಿಗ್ತಾ ಇರುವಂಥ ಮಾಹಿತಿ ರಾಜಕೀಯ ದ್ವೇಷಕ್ಕೆ ಶ್ವೇತಾಳನ್ನು ಬಳಸಿಕೊಂಡ್ರು ಅಂಥೇಳಿ. ಅದರ ಬಗ್ಗೆ ತನಿಖೆ ಆಗಬೇಕು. ಹಾಗಾದರೆ ಆ ಬಿಜೆಪಿಯ ಮುಖಂಡ ಯಾರು, ಬಿಜೆಪಿ ನಾಯಕನನ್ನೇ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇರೋದು, ತಮ್ಮ ತಮ್ಮಲ್ಲೇ ಆಗ್ತಾ ಇರುವಂಥ ಚರ್ಚೆಗಳು. ಬಿಜೆಪಿಯ ಮಾಜಿ ಸಚಿವರು ವರ್ತೂರ್ ಪ್ರಕಾಶ್ ಈಗ ಬಿಜೆಪಿಯ ಮುಖಂಡನಿಗೆ ಟಾರ್ಗೆಟ್ ಮಾಡಿದ್ರು ಅಂಥೇಳಿ ಕೋಲಾರ ಭಾಗದ ಬಿಜೆಪಿಯ ಮುಖಂಡನಿಗೆ ಗಾಳ ರೆಡಿ ಆಗಿತ್ತಂತೆ. ಅಷ್ಟರಲ್ಲೇ ಈ ಪ್ರಕರಣ ಈಗ ಬೆಳಕಿಗೆ ಬಂದಿದೆ. ಯಾವ ಕಾರಣಕ್ಕಾಗಿ ಅಂದರೆ ಸಹಜವಾಗಿ ಈ ರೀತಿಯಾಗಿ ರಾಜಕೀಯ ದ್ವೇಷ ಅಂತ ಬಂದಾಗ ತಮ್ಮ ತಮ್ಮಲ್ಲೇ ಈ ರೀತಿಯ ಒಳಸಂಚು ಅಂತೂ ನಡೀತಾನೆ ಇರುತ್ತೆ. ಒಂಥರ ಈ ಪ್ರಕರಣವನ್ನು ನೋಡ್ತಾ ಇದ್ರೆ ಎಲ್ಲ ಒಂದು ಕಡೆ ಈ ಮುನಿರತ್ನ ಪ್ರಕರಣ ಏನಿದೆಯಲ್ಲ ಅದೇ ರೀತಿಯಾಗಿ ಹೋಗ್ತಿತ್ತ ಗೊತ್ತಿಲ್ಲ. ಇದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು ಅನ್ನೋದ್ರ ಬಗ್ಗೆ ಮತ್ತಷ್ಟು ತನಿಖೆಯನ್ನು ಮಾಡಬೇಕಾಗತ್ತೆ. ಈಗ ತಂದೆ ಮತ್ತು ಮಗ ಇಬ್ಬರು ಕೂಡ ಲಾಕ್ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಈ ಶ್ವೇತಾಳ ಜೊತೆಗೆ ವರ್ತೂರ್ ಪ್ರಕಾಶ್ ಅವರ ಮಗ ಕೂಡ ಕಾಂಟ್ಯಾಕ್ಟಲ್ಲಿ ಇದ್ರು ಅನ್ನೋದು. ಸೊ ಹಂಗಾಗಿ ಆತನಿಗೂ ಕೂಡ ನೋಟಿಸ್ ಹೋಗಿದೆ. ಸೊ ಆತನು ಕೂಡ ವಿಚಾರಣೆಯನ್ನು ಎದುರಿಸಬೇಕಾಗತ್ತೆ. ತಂದೆ ಮಗನಿಗೆ ಇಬ್ಬರು ಕೂಡ ಈ ಪ್ರಕರಣ ಸಂಕಷ್ಟ ತಂದಿಡುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ ಅವರ ಫೋಟೋವನ್ನು ಯಾವ ರೀತಿಯಾಗಿ ಇದೆ ಅನ್ನೋದನ್ನು. ಜೊತೆಗೆ ಈ ಶ್ವೇತಾಳ ಫೋಟೋವನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಆ ಮಹಿಳೆಯ ಫೋಟೋ, ಮಧ್ಯದಲ್ಲಿರುವಂಥದ್ದು ವರ್ತೂರ್ ಪ್ರಕಾಶ್, ಇದು ಜಾಮೂನು. ಆ್ಯಂಡ್ ಇನ್ನೊಂದು ವಿಂಡೋದಲ್ಲಿ ಕೂಡ ನೀವು ನೋಡ್ತಾ ಇದ್ರಿ ಮೈಸೂರು ಪಾಕ್. ಸ್ವೀಟಾಗಿ ಹೆಸರನ್ನು ಇಟ್ಕೊಂಡು ಸ್ವೀಟಾಗಿಯೇ ಮ್ಯಾನೇಜ್ ಮಾಡುವಂಥ ಕೆಲಸವನ್ನು ಈ ಮಹಿಳೆ ಮಾಡ್ತಿದ್ಲು. ಈಗ ಪ್ರಕರಣ ಅಂತೂ ಬೆಳಕಿಗೆ ಬಂದಿದೆ. ದೊಡ್ಡ ದೊಡ್ಡ ಹೆಸರನ್ನು ಬಳಸ್ಕೊಂಡು ಈ ರೀತಿಯಾಗಿ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನು ಮಾಡ್ತಾರಲ್ಲ, ಇಂಥವ್ರಿಗೆ ಏನು ಹೇಳಬೇಕು? ನೋಡೋಣ ಈ ಪ್ರಕರಣ ಎಲ್ಲಿಯ ತನಕ ಬರುತ್ತೆ. ಈ ಪ್ರಕರಣವನ್ನು ನೋಡ್ತಾ ಇದ್ರೆ ಇಲ್ಲಿಗೆ ಕ್ಲೋಸ್ ಆಗುವಂಥ ಯಾವುದೇ ಲಕ್ಷಣ ಅಂತೂ ಕಾಣ್ತಾ ಇಲ್ಲ. ಇದರ ದೊಡ್ಡ ಜಾಲವೇ ಇದೆ, ಟೀಮ್ ಇದೆ ಅಂತ ಅನಿಸ್ತಾ ಇದೆ. ಪ್ರಕರಣ ಅಂತೂ ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.